Hi friends, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಮತ್ತೊಂದು ಹೊಸ ಹೊಸ ಮಾಹಿತಿಯೊಂದಿಗೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಈ ವಿಡಿಯೋನ ಯಾರೆಲ್ಲ ಲೈಕ್ ಮಾಡಿಲ್ಲ ಇನ್ನೂ ಲೈಕ್ ಮಾಡಿ, ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವತ್ತು ವಿಡಿಯೋನ ಲೆಂತ್ ಮಾಡಿದ್ದೇನೆ, ಬೇಗ ಬೇಗ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಪ್ಪ ಮಾಹಿತಿ ಅಂತ ಅನ್ನೋದಾದರೆ, ಸಂಚಾರ್ ಸಾಥಿ ನಿಮಗೆ ಗೊತ್ತಿರುವಂಥ ಅಪ್ಲಿಕೇಶನು. ನಾನು ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆ, ನೀವು ವಿಡಿಯೋ ನೋಡಿಲ್ಲ ಅಂತ ಅನ್ನೋದಾದರೆ ನೋಡಿರಿ. ಸಂಚಾರ್ ಸಾಥಿ ಅಪ್ಲಿಕೇಶನಲ್ಲಿ ಎರಡು ಹೊಸ ಫ್ಯೂಚರ್ ಅನ್ನೋದು ಬಂದಿದೆ. ಆ ಒಂದು ಫ್ಯೂಚರ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡೋದಕ್ಕೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಆ ಫ್ಯೂಚರ್ಗಳು ಯಾವುವಪ್ಪ ಅನ್ನೋದಾದರೆ ಈಗ ಹೇಳ್ಬಿಡ್ತೀನಿ ನಾನು ನಿಮಗೆ. ಒಂದನೇ ಫ್ಯೂಚರು, ನಮ್ಮ ಮೊಬೈಲ್ ನಂಬರು ಮೇಲೆ ಎಷ್ಟು ಸಿಮ್ಗಳು ರಿಜಿಸ್ಟರ್ ಆಗಿವೆ ಅಂತ ತಿಳ್ಕೊಬೋದು ಈ ಒಂದು ಅಪ್ಲಿಕೇಶನಲ್ಲಿ. ಅಷ್ಟೇ ಈ ಅಪ್ಲಿಕೇಶನಲ್ಲಿ. ಎರಡನೇದು ಫ್ಯೂಚರು ಹೇಳ್ಬೇಕಂದ್ರೆ, ನಮ್ಮ ಒಂದು mobile SIM company, sorry, mobile company ಯಾವುದು ಅಂತ IMEI number, mobile ಮಾಹಿತಿನ ಜೆನ್ಯೂನ್ ಆಗಿದೆಯೋ ಇಲ್ಲವೋ ಅಂತ, ಕಂಪ್ನಿ ಯಾವುದು ಅಂತ ನಾವು ಚೆಕ್ ಮಾಡ್ಬೋದು. ಈ ಎರಡು ಫ್ಯೂಚರ್ಗಳು ಬಂದಿವೆ. ಅದು ಯಾವ ಥರ ಅಂತ ನಾವು ಈ ಒಂದು ಅಪ್ಲಿಕೇಶನ್ ಮೂಲಕ ನೋಡ್ತಾ ಬರೋಣ. ಹಾಗಾದರೆ ಬನ್ನಿ, ಹಾಗಾದರೆ ಸಂಚಾರ್ ಸಾಥಿ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ ನಾವು.
Unlabeled. Unlabeled. WhatsApp. Google. Google app. Button. App suggest. Camera. Clock. Daily cannot DPT. Easy Reader. ETIL I for you. Feedback. Flipgrid. Canned Cricket. Identity here to read. Geo. Giant. Geosoft. Giant. Lazarillo. Lookout. Messages. Midrock. Microsoft MobiQuick. Midgeo. Novaflix. Notepad. Paid Mass Phone. Phone. Prudence Recorder. Sand. Secure Phone. Sanchar Saathi.
Okay, Sanchar Saathi ನಾನು ಓಕೆ, ನೀವು ಇದೇನಾದರೂ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂತಂದರೆ ನಾವು ಟೆಲಿಗ್ರಾಮಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಲಿಂಕನ್ನು ಕೊಟ್ಟಿರ್ತೀವಿ.
Sanchar Saathi.
ಈ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಇದೆ ಫಸ್ಟ್ ವೀಡಿಯೋದಲ್ಲಿ, ಅದರಲ್ಲಿ ಹೋಗಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನೀಗ ತೋರಿಸ್ತೀನಿ ಏನೇನಿದೆ ಅಂತ ನೋಡ್ಕೊಂಡು ಬರೋಣ ಒಂದು ಸಲ.
Citizen-centric services. Chat report suspected fraud communication.
Okay, ಇದೊಂದಿದೆ,
Lock your lost slash stolen mobile handset.
ಇದೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಅವಾಗ.
No mobile connections in your name.
ನೋಡಿ, no mobile connection in your name ಅಂತ ಬಂದಿದೆ. ನೋಡೋಣ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ ನೋಡಿ.
789228697.
77.
ನೋಡಿ, ನಾವು ಎಷ್ಟು ಸಿಮ್ಗಳನ್ನು ಪರ್ಚೇಸ್ ಮಾಡಿರ್ತೀವೋ ಅದೆಲ್ಲ ಇಲ್ಲಿ ಇರುತ್ತೆ. ನಾನು ನೋಡೋಣ.
Mobile numbers registered. 1.
ನೋಡಿ, ಒಂದೇ ಸಿಮ್ ನಾನು ತೊಗೊಂಡಿರೋದು, ಇದು ಒಂದೇ ಸಿಮ್ ರಿಜಿಸ್ಟರ್ ಆಗಿದೆ ಇಲ್ಲಿ. ನಾನೇನು ಭಾಳ ಸಿಮ್ಗಳು ಪರ್ಚೇಸನ್ನು ಮಾಡಿಲ್ಲ, ಅದಕ್ಕೆ ಒಂದೇ ಸಿಮ್ ರಿಜಿಸ್ಟರ್ ಆಗಿದೆ ಅಂತ ಇಲ್ಲಿ
9178 XXX 6977.
ನೋಡಿ, ಇದೊಂದೇ ಮಾತ್ರ ನಂದು ರಿಜಿಸ್ಟರ್ ಆಗಿರುವಂಥದ್ದು
Registered. Button disabled.
ಇಷ್ಟೇ.
Submit button disabled. Track your submitted request. Disclaimer. F. Expand menu button. Windows 0. Stop recording button. 0331. Back button.
Okay, next
No mobile connections in your name. No genuineness of your mobile handset.
Genuine ಆಗಿದೆಯೋ ಇಲ್ವೋ ಅಂತ ನಿಮ್ಮ ಒಂದು ಫೋನ್ನ ಇಲ್ಲಿ ಚೆಕ್ ಮಾಡ್ಬೋದು IMEI number ಮೂಲಕ. ಎರಡನೇ ಫ್ಯೂಚರು ನಿಮ್ಗೆ ಒಂದನೇ ಫ್ಯೂಚರ್ ತೋರಿಸಾಯಿತು, ಎರಡನೇ ಫ್ಯೂಚರ್ ನೋಡೋಣ ಈಗ.
Reporting coming. No genuineness of your mobile handset. Reporting coming international call with Indian number. No genuine. Back button. Sanchar stop button. No genuineness of your mobile handset. Image. The main information can be accessed by settings greater than about phone greater than MA. Or, alternatively, you can check MA number by dialing asterisk number 06 pound. The MA number will be shown on your mobile screen.
Okay, ನೀವು IMEI ಯಾವ ಥರ ಚೆಕ್ ಮಾಡೋದು ಅಂತ ಇಲ್ಲಿ ಅವರು ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದಾರೆ, ನೀವು ಫಾಲೋ ಮಾಡಿದ್ನ.
Edit box. Enter 15 digits MA.
ನಾನು IMEI ನಂಬರ್ನ ಇಲ್ಲಿ ಪೇಸ್ಟ್ ಮಾಡ್ತೀನಿ.
Showing QWERTY keyboard. Shift is off. Showing phone keyboard. Showing Microsoft Swift key keyboard. Sanchar Saathi pasted from your clipboard. 353418201863419. Maximum length reached. No characters remaining.
No characters remaining ಇದೇನಪ್ಪ ಅಂತ ಅನ್ನೋದಾದರೆ, ನೀವು IMEI ಕ್ಯಾರೆಕ್ಟರ್ಗೆ ಮಿನಿಮಮ್ ಮ್ಯಾಕ್ಸಿಮಮ್ಮು ಎಂಟ್ರ್ ಮಾಡೋಂಥದ್ದೇನಿಲ್ಲ, ಎಷ್ಟು ಕ್ಯಾರೆಕ್ಟರ್ ಆದರೂ ಎಂಟ್ರ್ ಮಾಡ್ಬೋದು IMEI ಇದು.
No characters remaining.
ನೋಡಿ ಇಲ್ಲಿದೆ.
Submit button.
Okay, submit ಮಾಡೋಣ ಇದನ್ನು.
Keyboard hidden. Keyboard hidden.
Okay, ಈಗ ಸಬ್ಮಿಟನ್ನು ಕೊಟ್ಟಿದ್ವಲ್ಲ, ಈಗ ನೆಕ್ಸ್ಟು ಏನು ಬಂದಿದೆ ನೋಡೋಣ.
Or tap here to scan MA. Button. Or tap here to scan MA.
Okay, ಇನ್ನೊಂದು ನಿಮಗೆ ತಿಳಿಸ್ಕೊಡೋದು ಮರ್ತಿದ್ದೆ. ಈ ಟ್ಯಾಪ್ ಏನಾದರೂ IMEI ಇದು ಏನಾದರೂ ಫೋಟೋ ಇತ್ತಂದರೆ ಇಲ್ಲಿ ನೀವು
Button. Or tap here to scan MA.
IMEIನ scan ಮಾಡ್ಕೋಬೋದು ಇಲ್ಲಿ.
Button. MA information. Status. MA. Brand name. Model name. Manufacturer. Device type. MA is valid. 353418201863419.
ನೋಡಿ ಇಲ್ಲಿ
Motorola. XT2363-8. Motorola Mobility LLC, a Lenovo company. Smartphone.
Smartphone ಅಂತ ಹೇಳ್ತಾ ಇದೆ.
Expand menu button. Windows 0. Stop recording button. Smart Motorola. XT23. Motorola. 353. MA is valid. MA information. Status. MA. Brand name. Model name. Motorola. XT2363. Motorola. 35. MA is valid. MA information. Button.
Okay, ಇದ್ರ ಬಗ್ಗೆ ಇರೋದು ಇಷ್ಟೇ ಸ್ನೇಹಿತರೆ. ಈ ಫ್ಯೂಚರ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
MA 35 Motorola. Motorola. Smartphone. Stop 0604. Stop recording.